ಈ ಚಾಣಕ್ಯನ ಚದುರಂಗದಾಟದಲ್ಲಿ ನನ್ನದೇ ಜಯ. ಜಯವರ್ಧನ ಅಕ್ಕ ಬಾಮರನ್ನು ಮೋಸದಿಂದ ಕೊಲೆ ಮಾಡಿ ಸೋದರಳಿಯನನ್ನು ಮನೆ ಕೆಲಸದವನೆಂದು ಭಾವಿಸುತ್ತಾ ಕೊಡದ ಕೊಲೆ ಕೇಸನ್ನು ಮುಚ್ಚಿ ಹಾಕಲು ನಿನ್ನ ತಂಗಿಯನ್ನು ಅವನಿಗೆ ಧಾರೆ ಎರೆದು ಕೊಟ್ಟೆ. ಕಂಡವರ ದುಡ್ಡಿನಲ್ಲಿ ರಾಜಿಗೆ ಕಿನ್ನೆ ಕಂಡು ಮೆರೆದಾಡುತ್ತಿರುವ ನಿನ್ನ ತಂಗಿಯ ವಿಚಾರದಲ್ಲಿ ನನಗೆ ಅವಮಾನ ಮಾಡಿಸಿ ಆ ಸೇಡಿನ ಯುದ್ಧದಲ್ಲಿ ನನ್ನ ವ್ಯವಹಾರಕ್ಕೆ ತೊಡಗಿ ಕೊಟ್ಟು ನಿನ್ನ ಮೇಲಿನ ಸೇಡು ಹಂತಹಂತವಾಗಿ ನನ್ನ ಹಣತೆಯಲ್ಲೇ ಸಾಗುತ್ತದೆ. ನಿನ್ನ ತಂಗಿಯನ್ನು ನೋಡಿದರೆ ಕಚ್ಚಿ ತಿನ್ನಬೇಕೆನ್ನುವ ಮೈ ಬಣ್ಣದ ಬೆಳಗ್ಗೆ ನನ್ನ ಗೆಳೆಯನ ಅಶೋಕನ ಮಡದಿಯಾದ ಮೇಲೆ ಅವಳ ರುಚಿ ನೋಡದೆ ಬಿಡುವವನಲ್ಲ ಈ ಚಾಣಕ್ಯ. ಅಶೋಕನಿಂದ ನಿನ್ನ ತಂಗಿ ನನ್ನವಳಾದರೆ ನಾನು ಟ್ರೈನಿಂಗ್ ಕೊಟ್ಟು ಕಳಿಸಿರುವ ಮಯೂರಿಯಿಂದ ನಿನ್ನ ಹಣವೇ ನನ್ನದಾಗಲೇಬೇಕು. ಅಲ್ಲೋ ಡಾರ್ಲಿಂಗ್, ಹೇಗಿದೆ ನಿನ್ನ ಹೊಸ ಅರಮನೆ?
ಏನು ಹೇಳಿ ಆ ಅರಮನೆಯ ಕರ್ಮಕಾಂಡವನ್ನು. ಒಂದು ಡೈಲ್ ಮಾಡಿದ್ರೆ ಸಾಕು, ಚಿಟಿಕೆ ಹೊಡೆದ್ರೊಳಗಾಗಿ ಅವಳು ಬಯಸಿದ ಹೆಣ್ಣು ಮಕ್ಕಳು ಬಂದು ಆ ಜಯವರ್ಧನ್ಗೆ ಸುಖ ನೀಡುತ್ತಾರೆ. ನನ್ನನ್ನು ನೀನೇ ನನ್ನ ನಾಟ್ಯ ಮಯೂರಿ ಅಂತ ಹೊಗಳುತ್ತಾನೆ. ಒಂದು ರೂಮ್ ನಲ್ಲಿ ಕೂಡ ಹಾಕುತ್ತಾನೆ, ಮತ್ತೊಂದು ರೂಮಿನಲ್ಲಿ ಮತ್ತೊಂದು ಹೆಣ್ಣಿನ ಜೊತೆ ಸರಸ ಸಲ್ಲಾಪವಾಡುತ್ತಾನೆ. ಛೆ, ಹೀಗಾದ್ರೆ ಅವನನ್ನು ನಂಬೋದಾದ್ರೂ ಹೇಗೆ? ನಮ್ಮ ಕೆಲಸವನ್ನು ಸಕ್ಸಸ್ ಮಾಡಿಕೊಳ್ಳೋದಾದ್ರೂ ಹೇಗೆ?
ಮಯೂರಿ, ಬೀಜದ ಏರಿ ಕಂಡಲ್ಲಿ ಹಾರಾಡಿದರೆ ಆ ಓರಿಯ ಮಾಲೀಕ ಆ ಓರಿಯ ನರ ಕಟ್ಟು ಮಾಡಿ ಬಿಸಿ ನೀರು ಹಾಕುತ್ತಾನೆ. ನಿನ್ನಂತ ತ್ರಿಪುರ ಸುಂದರಿ ಪಕ್ಕದಲ್ಲಿದ್ದರೂ ಗಂಡುಸ್ತನ ಇದೆಯಂತ ಅತಿಯಾಗಿ ಹೋರಾಡುತ್ತಿರುವ ಜಯವರ್ತನ ನರ ಕಟ್ಟು ಮಾಡವಿಕ್ಕಳ ನನ್ನಲ್ಲಿದೆ. ಸ್ವಲ್ಪ ತಾಳ್ಮೆ ತೆಗೆದುಕೋ ಮಯೂರಿ.
ಚಾಣಕ್ಯ, ಇಂಟರ್ನ್ಯಾಷನಲ್ ಡಾನ್ಗಳ ಜೊತೆಗೆ ನಾನು ಕೆಲಸ ಮಾಡ್ತಾ ಇದ್ದೇನೆ. ಆದ್ರೆ ನೀನು ಯಾವುದೋ ಒಂದು ಈ ಹಳ್ಳಿಯ ಅರಮನೆಗೆ ಗಮನದಲ್ಲಿ ನನ್ನನ್ನು ಕೂಡ ಹಾಕಿದ್ದೀಯ. ಒಂದೊಂದು ಕ್ಷಣವೂ ಕೂಡ ನನಗೆ ಯುಗಗಳಾಗಿ ಅನಿಸ್ತಾ ಇದೆ. ಆ ಅರಮನೆಯಲ್ಲಿ ನನಗೆ ತುಂಬಾ ಬೇಸರ ಆಗ್ತಾ ಇದೆ.
ಮಯೂರಿ, ನಿನಗೆ ಬೇಸರವಾದಾಗ ಈ ಚಾಣಕ್ಯನಿಗೆ ಒಂದು ಮಿಸ್ ಕಾಲ್ ಕೊಟ್ಟರೆ ಆ ಸರಿ ಓಡೋಡಿ ಬರುತ್ತಾನೆ, ಚಿಂತಿಸದಿರು.
ಚಾಣಕ್ಯ, ನನ್ನ ಹುಟ್ಟಿನ ಗುಟ್ಟನ್ನೇ ಅರಿಯದ ನಾನು ನಿಮ್ಮಂತ ನೇಸರನ ತೆಕ್ಕೆಯಲ್ಲಿ ಬೆಳೆದ ತಾವರೇ ಹೂವಾಗಿದ್ದಾನೆ. ಈ ಶಾಂತವಾದ ಅರಮನೆಯಲ್ಲಿ ನಿಮ್ಮ ಜೊತೆ ಕಾಲ ಕಳಿಬೇಕು ಅಂತ ಅನ್ಕೊಂಡಿದ್ದೇನೆ. ಆದ್ರೆ ನನ್ನ ಆಸೆಗೆ ನೀವು ಭಂಗ ತರೋದಿಲ್ಲ ತಾನೇ?
ಮಯೂರಿ, ಕೋಟಿಗಟ್ಟಲೆ ಬಿಸಿನೆಸ್ ಮಾಡುವ ಅಮ್ಮೀರ ನಾನಾದರೂ ಪ್ರೀತಿಯ ವಿಚಾರದಲ್ಲಿ ನಾನು ಬಹಳ ಹುಚ್ಚ ಕಣೆ. ನೀನು ಲೈಲ ಆದರೆ ನಾನು ಮಜುನಾಗಿ ಬಾಳುವೆ ನಿನ್ನೊಂದಿಗೆ.
ಆಹಾ, ಇರ್ಲಿ. ಮೊದಲೇ ನಿಮ್ಮ ಮೇಲೆ ಕಾನೂನಿನ ಕಣ್ಣು, ಅಂಡರ್ ವರ್ಲ್ಡ್ ಡಾನ್ಗಳ ಜಿದ್ದಿ. ಹೀಗಿರುವಾಗ ನಮಗೇನಾದ್ರೂ ಆದ್ರೆ?
ಮಯೂರಿ, ಇಂಥ ದುರಾಲೋಚನೆ ಮಾಡದಿರು. ನನ್ನ ಮೇಲೆ ಕಾನೂನಿನ ಸಮರ ಸಾರಿದರು, ದೊಡ್ಡ ದೊಡ್ಡ ಕಳ್ಳ ನಾಯಕರು ಚಿತ್ತ ಸಾಧಿಸಿದರು, ಅವರೊಂದಿಗೆ ವಿತ್ತ ಮಾಡಿ ಗೆದ್ದು ಬರುವ ಸರದಾರ ನಿನ್ನ ಪ್ರಿಯಾಕರ.
ನನಗೆ ಗೊತ್ತು ಚಾಣಕ್ಯ, ನೀನು ಜೋಡು ಗುಂಡಿಗೆ ಇರುವ ಗಂಡು ಅಂತ. ಆದ್ರೆ ಮಾಮರದಲ್ಲಿ ಕುಳಿತು ಇರುವ ಕೋಗಿಲೆ ನಾನು. ಈ ಕೋಗಿಲೆಗೆ ನೀವು ಬೇಟೆಗಾರನಾಗಿ ಬಾಣ ಹೂಡದೇ ಇದ್ರೆ ಅಷ್ಟೇ ಸಾಕ್ರಿ ನನಗೆ.
ಅಂಜಿಕೆಯ ಜೀವನವೆಲ್ಲ ಹಿಂಜರಿಕೆಯಲ್ಲಿ ಸಾಗಿ ಹೋಗುತ್ತದೆ. ನಿನ್ನಲ್ಲಿ ಸಾಧನೆಯ ಆಟಮಿರಲಿ, ನನ್ನಲ್ಲಿ ಗುರಿ ಮುಟ್ಟುವ ಛಲವಿರಲಿ. ನಿನ್ನ ಸಾಧನೆಯ ಹಾದಿಯಲ್ಲಿ ನನ್ನ ಗುರಿ ಮುಟ್ಟಿದ ಮರುಕ್ಷಣವೇ ನಮ್ಮಿಬ್ಬರ ಮದುವೆ, ಇದು ನಿಶ್ಚಿತ.
ಚಾಣಕ್ಯ, ಈ ನಿಮ್ಮ ಮಾತಿನಿಂದ ನನ್ನ ಮನದಲ್ಲಿ ಮೂಡಿದ ಸಂಶಯದ ಅನುಮಾನದ ಮಾತೆ ಮರುಳಾಗಿ ಹೋಯಿತು. ಇನ್ನು ಮುಂದೆ ನೀವು ಹೇಳ್ತಾ ಇರೋ ಕಾರ್ಯವನ್ನು ನಾನು ಹೆಡೆ ತುಳಿಸಿಕೊಂಡ ಸರ್ಪಿಣಿಯಂತೆ ಆ ಕಾರ್ಯವನ್ನು ಮಾಡಿ ಮುಗಿಸುತ್ತೇನೆ.
ಮಯೂರಿ, ವೆರಿ ಗುಡ್ ಮಯೂರಿ. ನಿನ್ನಂತ ನಾಗ ಸರ್ಪಿಣಿ ನನ್ನ ಜೊತೆಯಾಗಿದ್ದು ನನ್ನ ಅದೃಷ್ಟ. ಇಂಥ ಸಂತೋಷದ ಸಮಯದಲ್ಲಿ ನೀನೊಂದು ರೆಕ್ಕೆ ಬಿಚ್ಚಿ ಹಕ್ಕಿಯಾಗಿ ಹಾರಾಡುತ್ತ ನನ್ನ ಸುತ್ತುವರಿದರೆ ಈ ಬೃಂದಾವನವನ್ನು ಪ್ರೇಮಲೋಕ ಮಾಡಿಕೊಂಡು ಸಕ್ಕರೆಯಂತ ಸಿಹಿ ಮುತ್ತನ್ನು ನೀಡಿ ನನ್ನ ಪ್ರೀತಿಯನ್ನು ನಿನಗೆ ಸಮರ್ಪಿಸುವೆ ಗೆಳತಿ.
ಏ ಮಯೂರಿ, ಏನಿದು ನಿನ್ನ ಚೆಲ್ಲಾಟ?
ಚೆಲ್ಲಾಟನ? ಯಾವುದು ಸರ್ ಚೆಲ್ಲಾಟ?
ಓಹೋ ಬಂಡ ಎಗಸೆ, ಇಲ್ಲಿವರೆಗೆ ತಪ್ಪಿಕೊಂಡದ್ದು ಅವನು ಯಾರು ಎನ್ನುವುದನ್ನು ಗೊತ್ತಿಲ್ಲದೆ ಸರಸ ಸಲ್ಲಾಪ ಆಡಿದೆಯಾ?
ನೋಡಿ, ಅವನು ಯಾರು ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಈ ಸಂಜೆಯ ತಂಪಾದ ಸಂಜೆಯ ವೇಳೆ ತಂಪಾದ ಗಾಳಿಯನ್ನು ಸವಿಯಲು ಹೊರಗಡೆ ಬಂದೆ. ಅವನು ಯಾವನೋ ಗುಟುರುಗು ಹಾಕುತ್ತಾ ಗೂಳಿಯಂತೆ ಬಂದು ನನ್ನ ಜೊತೆ ಮಾತಿನ ಸಮರದಲ್ಲಿ ಮುಳುಗಿದ್ದ. ಅದಕ್ಕೋಸ್ಕರ ಅವನ ಜೊತೆ ಪ್ರೀತಿಯ ನಾಲ್ಕು ಮಾತುಗಳನ್ನಾಡಿ ಅವನನ್ನು ಮೊದಲು ಇಲ್ಲಿಂದ ಸಾಗ ಹಾಕಿದೆ.
ಏ ಮಯೂರಿ, ತುತ್ತು ನುಂಗಲು ತೊಡಕಾಗಿ ನಿಂತ ಹೆಣ್ಣಿನಂತೆ ಕಾಮದ ಆಸೆಗೆ ನೀತಿ ಬಿಟ್ಟ ಏಸಿ ಹೆಂಗಸಾಗಿ ನಟನೆ ಮಾಡುತ್ತಿಲ್ಲ ತಾನೆ?
ಇಲ್ಲ ಸರ್, ಅವನು ಯಾರು ಅಂತ ಖಂಡಿತವಾಗ್ಲೂ ನನಗೆ ಗೊತ್ತಿಲ್ಲ. ಏನೋ ನೀವು ನನ್ನ ಸರ್ವಸ್ವ ಅಂತ ತಿಳಿದುಕೊಂಡು ನನ್ನನ್ನು ಇಲ್ಲಿವರೆಗೆ ಜೋಪಾನ ಮಾಡ್ಕೊಂಡು ಬಂದಿದ್ದೀರಾ. ಅಂದ ಮೇಲೆ ನಿಮಗೆ ನಾನು ಮೋಸ ಮಾಡೋದಕ್ಕೆ ಸಾಧ್ಯನಾ ಸರ್? ಅಂದ ಹಾಗೆ ಇದೀಗ ಹೋದ್ನಲ್ಲ, ಅವನ್ ಯಾರು ಅಂತ ನಿಮಗ್ ಗೊತ್ತಾ?
ಮಯೂರಿ, ಅವನ ನನ್ನ ಪರಮಶತ್ರು. ಅವನು ಮಾಡುವುದು ಖೋಟಾ ನೋಟಿನ ದಂಧೆ. ಆ ದಂಧೆಯಲ್ಲಿ ಕುಬೇರನಂತೆ ಮೆರೆಯುತ್ತಿರುವ 420 ಅವನು.
ಓಹೋ,
ನನ್ನ ತಂಗಿಯ ಮೇಲೆ ಕಣ್ಣಾಕಿ ನನ್ನ ಸೇಡಿನ it list ಅಲ್ಲಿರುವ ಇಟ್ಟರವನು.
ಹೌದಾ? ನೋಡಿ, ನಿಮ್ಮ ವೈರತ್ವದ ಮಧ್ಯ ನಿಮ್ಮ ಮಿತ್ರತ್ವಕ್ಕೆ ನೀವು ಕಿಡಿ ಕಾರ್ಬೇಡಿ. ನಾನು ಅವನೊಂದಿಗೆ ಕಾಲು ಜಾರಿದ ಹೆಣ್ಣಾಗೋದಿಲ್ಲ. ನಾನು ಈ ಸಮಾಜದಲ್ಲಿ ಬದುಕಿದರೂ ಅಬಲೆಯಾಗಿದ್ದರೂ ಛಲಬಿಡದ ಬದುಕುವ ಹೆಣ್ಣು ಸರ್ ನಾನು.
ನೋಡು ಮಯೂರಿ, ಒಂದು ಸಲ ರುಚಿ ಕಂಡ ಬೆಕ್ಕು ಮತ್ತೆ ಮತ್ತೆ ಬರುವುದು ಅದರ ಲೋಕರುಡಿ. ಅದಕ್ಕಾಗಿ ಹೇಳುತ್ತಿದ್ದೇನೆ, ಅಂತ ದುಷ್ಟನಿಂದ ದೂರ ಇರು. ಬೇಕಾದರೆ ನನ್ನ ಅರಮನೆ, ನನ್ನ ಫ್ಯಾಕ್ಟರಿ ಆವರಣದಲ್ಲಿ ಒಂದು ಸುಂದರವಾದ ಬೃಂದಾವನ ರೆಡಿ ಮಾಡಿಸುವಿ. ಆದರೆ ಸಮಾಜದಲ್ಲಿ ಸೆರಗು ಸರಿಸಿದವಳ ಸಾವು ತಾಯಿ ಗಂಡರಿಂದ ಬಯಸು ಬಂದಿರೋ ತಾಯಿ ಗಂಡರಿಂದ ಬಯಸಿರೋ ನೀನು ಸೆರಗು ಸರಿಸಿದವಳ ಸಾವು ನೀತಿ ಬಿಟ್ಟ ಏಸಿ ಹೆಂಗ?
ಇಲ್ಲ ಸರ್, ನಾನು ಈ ಸಮಾಜದಲ್ಲಿ ನೀತಿ ಬಿಟ್ಟ ಹೆಣ್ಣಾಗೋದಕ್ಕೆ ಸಾಧ್ಯವಿಲ್ಲ ಸರ್. ನೀವು ಹೇಳಿದ ರೀತಿ ಅದೇನೂ ಇಲ್ಲ. ಬನ್ನಿ, ಹಾಗಿದ್ರೆ ಹೋಗೋಣವೇ?
ಮಯೂರಿ ನೋಡು, ನೀನು ನನ್ನ ಕಣ್ಣ ತಪ್ಪಿಸಿ ಎತ್ತ ಹೋದರೂ ನನ್ನ ಮನ ನಿನ್ನ ಚಿತ್ತದಲ್ಲೇ ಇರುತ್ತದೆ. ಯಾರಿಲ್ಲದ ಈ ಬೃಂದಾವನದಲ್ಲಿ ನಿನ್ನಂತ ನಲೆಯನ್ನು ನನ್ನೊಂದಿಗೆ ಇರಿಸಿಕೊಂಡಾಗಲೇ.
ಸಂಬಂಧ ಯಾವುದಕ್ಕೂ ಬೆಲೆ ಇದೆ ಈ ಸಮಾಜದಲ್ಲಿ. ಅಪೂರ್ವಳಂತ ತಾಟಕೆಯರು ಬದುಕಿರುವವರೆಗೂ ಈ ಸಮಾಜದಲ್ಲಿ ಯಾವ ಸಂಬಂಧಕ್ಕೂ ಬೆಲೆ ಇಲ್ಲ. ಲೇ ಅಪೂರ್ವ, ಕಡೆಗೂ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಈ ಪ್ರಶಾಂತನ ಜೀವನವನ್ನೇ ನರಕ ಕೊಂಡಕ್ಕೆ ತಳ್ಳಿಬಿಟ್ಟೆಯ ತಾಟಕಿ ಎಣ್ಣೆ.
ಯೌವನದ ಮದದಲ್ಲಿ ಕಡಿವಾಣವಿಲ್ಲದ ಕುದುರೆಯಂತೆ ಒಟ್ಟು ನಿಮ್ಮಣ್ಣನ ಮಾತಿಗೆ ಬೆಲೆ ಕೊಟ್ಟು ಈ ಪ್ರಶಾಂತನಿಗೆಂದೇ ಹಾಕಿದ ಲಗಂ ಕಳಚಿ ಆ ಅಶೋಕನ ಕುದುರೆ ಏರಿ ಬಿಟ್ಟೆಯ ಕುಟಿಲ ಎಣ್ಣೆ. ನಿನ್ನಂತವಳಿಂದ ನನ್ನ ಆದರ್ಶಮಯವಾದ ಜೀವನವನ್ನೇ ಹಾಳು ಮಾಡಿಕೊಂಡು ಬಿಟ್ಟೆ. ಸೌಮ್ಯ ಮೂರ್ತಿಯಾದ ನನ್ನ ಅಣ್ಣನನ್ನೇ ಧಿಕ್ಕರಿಸಿಬಿಟ್ಟೆ. ಲೇ, ನನ್ನಂತವನಿಗೆ ಮೋಸ ಮಾಡಿ.